ಒಮೆಗಾ 3 ಸೀಡ್ಸ್ ಇದೆ ನೋಡಿ ಸರ್. ಇದು ರಾತ್ರಿ ಊಟ ಆದಮೇಲೆ ಒಂದೊಂದು ಸ್ಪೂನ್ ತಿನ್ನೋದಿದೆ. ಇದು ವೆಯ್ಟ್ ಲಾಸಿಗೆ, ದಮ, ಅಸ್ತಮ, ತೇ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತದೆ. ನಮ್ಮ ಹಾರ್ಟ್ ಟೈಮ್ ಬ್ಲಾಕೇಜ್ ಇರ್ತೈತಲ್ರಿ, ಅದನ್ನು ಕ್ಲಿಯರ್ ಮಾಡಿಬಿಟ್ಟು ರಕ್ತ ಶುದ್ಧೀಕರಣ ಮಾಡ್ತದೆ. ಇವಿ ಇಂಡಸ್ಟ್ರಿಯಲ್ ಓವನ್ದೊಳಗೆ 8 ಆಯುರ್ವೇದಕ್ಕೆ ಹಾಕಿಬಿಟ್ಟು ಏರ್ ಫ್ರೈ ಮಾಡಿರುವಂಥದ್ದು ಅಗಸೆ ಇದೆ ಸರ್ ಇದು. ಎಸ್, ಇದು ರೆಡಿ ಟು ಈಟ್ ಇದೆ. 1 ಇಯರ್ ತನಕ ನೀವು ಇಟ್ಕೊಂತೀರಿ ಸರ್. KIDB industry area Honaga ಬೆಳಗಾವಿಯಿಂದ ಬಂದಿರೋ ಸರ್ ಇದು. ರೆಡಿ ಟು ಈಟ್ ಇದೆ. ಜಾಯಿಂಟ್ ಪೇನ್, ಬ್ಯಾಕ್ ಪೇನ್, ದಮ್ಮ, ಅಸ್ತಮ, ತೇ ಕೊಲೆಸ್ಟ್ರಾಲ್, ಹಾರ್ಟ್ ಸಪೋರ್ಟ್ ಸಪ್ಲಿಮೆಂಟಿಗೆಲ್ಲ ಹೆಲ್ಪ್ ಮಾಡ್ತದೆ. ಇದರೊಳಗೆ ಗುಗ್ಗಳ, ಶ್ರೀನಾಥ್ ಗುಗ್ಗಳ, ಅಂಬಿ, ಅರಿಶಿನ, ನೇರಳೆ ಹಣ್ಣು, ನುಗ್ಗಿ, ನಿಂಬೆ ರಸ, ಕರಿ ಉಪ್ಪು ಹಾಕ್ಬಿಟ್ಟು ಇವಿ ಇಂಡಸ್ಟ್ರಿಯಲ್ ಓವನ್ದೊಳಗೆ ಎಷ್ಟು ಟೆಂಪ್ರೇಚರ್ ಬೇಕು ಅಷ್ಟು ಟೆಂಪ್ರೇಚರ್ಲಿ ಏರ್ ಫ್ರೈ ಮಾಡುವಂಥ ಫ್ಲಾಕ್ಸ್ ಸೀಡ್ಸ್ ಅಗಸೆ ಅಂತ ಕರೀತಾರೆ ನಿಮ್ಗೆ ಸರ್. ರಾತ್ರಿ ಊಟ ಆದಮೇಲೆ ಒಂದೊಂದು ಸ್ಪೂನ್ ತಿನ್ನೋದ್ರಿ ಸರ್. ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡ ಮಕ್ಳಿಗೆ ಯಾರಾದರೂ ತಿನ್ನಿ ಸರ್, ಏನು ತೊಂದರೆನೂ ಇಲ್ಲ ಸರ್. ರೋಸ್ಟೆಡ್ ಆಗಿರುವಂಥದ್ದು ಇರುತ್ತೆ ಸರ್ ಇದು. ಸರ್, ಇದು 200 ಗ್ರಾಮ್ 100 ರುಪಿ ಇದೆ ಸರ್. 500 ಗ್ರಾಮ್ಗೆ 200 ಇದೆ ನೋಡಿ ಸರ್. ರೆಡಿ ಟು ಈಟ್ ಇದೆ. ಎಸ್ ಸರ್, ನಿಮಗೆ ಎಷ್ಟು ಕ್ವಾಲಿಟಿ ಬೇಕೋ ಆ ಕ್ವಾಲಿಟಿ ನಿಮಗೆ ಮನೆಗೆ ಡೆಲಿವರಿ ಕೊಡ್ತೀವಂತೆ.
ಕಾಂಟ್ಯಾಕ್ಟ್ ನಂಬರ್
ಹಾಂ, ಅದರಲ್ಲಿ ಇದೆ ಸರ್. ಅದೇ ಕಾಂಟ್ಯಾಕ್ಟ್ ನಂಬರ್ ಹೇಳ್ತಾ ಇದೆ ನೋಡಿ ಸರ್, 9743701313. ತಿನ್ರಿ.